ನಮಸ್ಕಾರ ಸ್ನೇಹಿತರೆ, Kautilya Media YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇವತ್ತು ನಿಮಗೆ ಭಾಗ 1 ವಿಜಯಪುರ ನವರಸಪುರ ಅಲ್ಲಿ ಸಂಗೀತ ನಾರಿ ಮಹಲ್ ಅಂತ ಇದೆ. ಅದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಇತಿಹಾಸವನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ವಿಜಯಪುರದಿಂದ 3 ಕಿಲೋಮೀಟರ್ ದೂರದಲ್ಲಿದೆ ಸ್ನೇಹಿತರೆ. ಇದು ತೊರವಿ ಗ್ರಾಮ ಅಂತ ಹೇಳ್ಬಿಟ್ಟು ಅದರ ಪಕ್ಕದಲ್ಲೇ ನವರಸಪುರ ಅಂತ ಹೇಳ್ಬಿಟ್ಟು ಆಗಿನ ಕಾಲದಲ್ಲಿ ಕರೀತಿದ್ರು. ಇದು 16ನೇ ಶತಮಾನದ ಕೋಟೆ ಅಂತಾನೂ ಹೇಳ್ಬೋದು, ನೀವು ಮಹಲ್ ಅಂತಾನೂ ಹೇಳ್ಬೋದು. ಇದನ್ನ 1599ರಲ್ಲಿ ಜಗದ್ಗುರು ಎಂದೇ ಖ್ಯಾತಿ ಪಡೆದಿದ್ದ ಆಗಿನ ಕಾಲದ ಇಬ್ರಾಹಿಂ ಆದಿಲ್ ಶಾ ಅನ್ನೋರು ಕಟ್ಟಿರುವಂತದ್ದಿದು. ಇದನ್ನ ನಾವು ಇವಾಗ ನೋಡ್ತಾ ಇದೀವಿ ಸ್ನೇಹಿತರೆ. ನಾವು ಆಟೋದಲ್ಲಿ ಹೋಗಿದ್ವಿ ಸಂಗೀತ ಮಹಲ್ಗೆ. ಅಂದಿನ ಬಿಜಾಪುರ, ಇಂದಿನ ವಿಜಯಪುರ ಅಂತ ಹೇಳ್ಬೋದು. ಬಹಳ ಅದ್ಭುತವಾಗಿದೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ. ಸೊ ಎಷ್ಟು ದೊಡ್ಡ ಕೋಟೆ ಅಥವಾ ಕಟ್ಟಡ ಅಂತ ಹೇಳ್ತೀವಿ. ಈಗ ನೀವು ನೋಡ್ತಾ ಇರೋಂಥದ್ದು ಒಳಗಡೆ ನಾವು ಹೋಗ್ತಾ ಇದೀವಿ. ಇಲ್ಲಿ ನಾರಿ ಮಹಲ್ ಅಂತ ಹೇಳ್ಬಿಟ್ಟು ಇದು ಈಗ ಅದು ಗೇಟ್ ಹಾಕಿದ್ದಾರೆ. ಅಲ್ಲಿ ನೀರೆಲ್ಲ ತುಂಬಿಕೊಂಡಿರೋದ್ರಿಂದ, ಮಳೆ ತುಂಬಾ ಇರೋದ್ರಿಂದಾಗಿ ಗೇಟ್ ಅನ್ನ ಮುಚ್ಚಲಾಗಿದೆ. ಈ ನಾರಿ ಮಹಲಿಗೆ ಒಂದು ವಿಶೇಷ ಇದೆ, ಅದನ್ನ ನಾನು ನಿಮಗೆ ಏನು ಅಂತ ಹೇಳ್ಬಿಟ್ಟು ಮುಂದೆ ಹೇಳ್ತೀನಿ. ಈ ಆದಿಲ್ ಶಹ, ಎರಡನೇ ಆದಿಲ್ ಶಹ ಅವರು ಸಂಗೀತ ಮಹಲನ್ನ ಕಟ್ಟಿದ್ರು. ಅವರನ್ನ ಜಗದ್ಗುರು ಬಾದಶಾ ಅಂತ ಹೇಳ್ತಿದ್ರು. ಯಾಕೆ ಅಂತ ಹೇಳಿದ್ರೆ ಅವರು ಸಂಗೀತ ಪ್ರಿಯರು. ಅವರು ಈ ಒಂದು ಸಂಗೀತ ಮಹಲನ್ನ ಕಟ್ಟಿದ್ದು ಶಿಯಾ, ಸುನ್ನಿ ಮತ್ತು ಹಿಂದೂ ಮತ್ತು ಮುಸ್ಲಿಮರ ನಡುವೆ ಸಂಗೀತದ ಮೂಲಕ ಸಾಂಸ್ಕೃತಿಕ ಸಾಮರಸ್ಯ ಇರಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂಗೀತ ಮಹಲನ್ನ ಕಟ್ಟಿದ್ರು ಅಂತ ಹೇಳ್ಬಿಟ್ಟು ನಮಗೆ ಇತಿಹಾಸದಿಂದ ತಿಳಿದು ಬರುತ್ತೆ ಸ್ನೇಹಿತರೆ. ಅವರು ಈ ಸಂಗೀತ ಮಹಲನ್ನ ಕಟ್ಟಿದ್ದು ಪ್ರೋತ್ಸಾಹ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು, ಅಂದ್ರೆ ಸಂಗೀತವನ್ನ ಪ್ರೋತ್ಸಾಹದಕ್ಕೆ ಮಾಡೋದಕ್ಕೆ, ಹಾಗೇನೆ ಕವನ ಮತ್ತು ಗಾಯನವನ್ನ ಆ ಆದಿಲ್ ಶಹ, ಎರಡನೇ ಆದಿಲ್ ಶಹ ಅವರೇ ಸ್ವತಃ ಮಾಡ್ತಾ ಇದ್ರು. ಇವರ ಆಸ್ಥಾನದಲ್ಲಿ 3000ದಿಂದ 4000 ಜನ ಸಂಗೀತಗಾರರಿದ್ರು. ಹಾಗೇನೆ ಸಂಗೀತಗಾರರ ನೇಮಕವನ್ನ ಮಾಡಿ ಅವರಿಗೆ ಸಂಬಳವನ್ನ ಕೊಡ್ತಾ ಇದ್ರು. ಈಗ ಮಳೆ ಬಂದಿರೋದ್ರಿಂದ ಹುಲ್ಗಳೆಲ್ಲ ಬೆಳ್ಕೊಂಡಿದೆ. ಈಗ ನಾನ್ ನಿಮಗ್ ತೋರಿಸ್ತಾ ಇದ್ದೀನಲ್ಲ, ಇದು ಹುಲ್ ಕಟಾವು ಮಾಡಿದಾಗ, ಅಂದ್ರೆ ಹುಲ್ಲು ಬೆಳಿದೇ ಇದ್ದಾಗ ನೀವು ನೋಡಬಹುದಂತಹ ಸಂಗೀತ ಮಹಲ್ ಎಷ್ಟು ಸುಂದರವಾಗಿದೆ, ಅದ್ಭುತವಾಗಿದೆ ಅಲ್ವಾ ಸ್ನೇಹಿತರೆ. ಇದನ್ನ ನೀವು ವಿಜಯಪುರಕ್ಕೆ ಹೋದಾಗ ನೋಡ್ಬೇಕು. ಆದ್ರೆ ಜೊತೆಗೆ ಒಂದಷ್ಟು ಜನನ್ನ ಕರ್ಕೊಂಡು ಹೋಗಿ, ಯಾಕೆ ಅಂದ್ರೆ ಈಗ ಸ್ವಲ್ಪ ಪಾಳ್ ಬಿದ್ದಂಗ ಆಗಿದೆ. ಅಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಸೆಕ್ಯೂರಿಟಿ ಪರ್ಪಸ್, ಹೆಣ್ಮಕ್ಳು ಯಾರು ಇದ್ರೆ ಸೆಕ್ಯೂರಿಟಿ ಪರ್ಪಸ್ಗೆ ಒಂದು ಸ್ವಲ್ಪ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ರಿಲೇಟಿವ್ಸ್ ಜೊತೆ ಹೋಗಿ ಅಂತ ನಾನು ಸಜೆಷನ್ ಅನ್ನ ಕೊಡ್ತೀನಿ. ಎನಿಹೌ, ನಾನು ಮತ್ತೆ ಇತಿಹಾಸವನ್ನ ಹೇಳ್ತಾ ಹೋಗ್ತೀನಿ. ನೋಡಿ ಎಷ್ಟು ಅದ್ಭುತವಾಗಿದೆ. ಒಳಗಡೆ ನಾವು ಎಂಟ್ರಿ ಕೊಡ್ತಾ ಇದೀವಿ ಸ್ನೇಹಿತರೆ, ತುಂಬಾ ಅದ್ಭುತವಾಗಿದೆ. ಎರಡನೇ ಮಹಲ್, ಎರಡನೇ ಮಹಡಿ ಇದೆ. ಹಾಗೇನೆ ನಿಮಗೆ ಕಾಣಿಸ್ತಾ ಇದೆ ನೋಡಿ, ಎಲ್ಲದು ಇವಾಗೆಲ್ಲ ಒಡೆದು ಹೋಗ್ಬಿಟ್ಟಿದೆ ಆಗಿನ ಕಾಲದ ಯುದ್ಧದ ಸಂದರ್ಭದಲ್ಲಿ ಅಂತ ಹೇಳ್ಬೋದು. ಇದನ್ನ ನವರಸಪುರ ಅಂತ ನಾನು ಹೇಳಿದೆ. ಯಾಕೆ ಅಂತ ಹೇಳಿದ್ರೆ, ಆಗಿನ ಆದಿಲ್ ಶಹ ಅವರಿಗೆ ತೊರವಿ ಗ್ರಾಮದಿಂದ ಒಬ್ಬ ವ್ಯಕ್ತಿ ಬಂದು ಸುರನ್ನ ಕೊಡ್ತಾನೆ. ಆ ಸುರನ್ನ ಕುಡಿದ ಮೇಲೆ ಸಂಗೀತ ಪ್ರಿಯರಾಗಿರ್ತಾರಲ್ಲ, ಹಾಗಾಗಿ ನವರಸಪುರ ಅಂತ ಹೇಳ್ಬಿಟ್ಟು ಅದನ್ನ ಹೆಸರಿಡ್ತಾರೆ. ಆಯ್ತಾ ಸ್ನೇಹಿತರೆ, ಇದು ನವರಸಪುರದ ಒಂದು ಹಿಸ್ಟ್ರಿ ಅಂತಾರಲ್ಲ ಅದು. ಸೊ ಇದು ನಿಮಗೆ ವಿಜಯಪುರದಿಂದ ಅಥಣಿಗೆ ಹೋಗ್ಬೇಕಾದ್ರೆ 7 ಕಿಲೋಮೀಟರ್ ದೂರದಲ್ಲಿ ಸಿಗತ್ತೆ. ವಿಜಯಪುರದಿಂದ ಬರೀ 3 ಕಿಲೋಮೀಟರ್ ದೂರದಲ್ಲಿ ಸಿಗತ್ತೆ ಸ್ನೇಹಿತರೆ. ನೋಡಿ, ನೀರ್ ತುಂಬ್ಕೊಂಡಿದೆ, ಮಳೆ ಇದೆ, ಹಾಗಾಗಿ ನೀರ್ ತುಂಬ್ಕೊಂಡಿದೆ. ನೀರು ಇಲ್ಲದೆ ಇದ್ದ ಸಂದರ್ಭದ ವಿಡಿಯೋವನ್ನು ನಾನು ತೋರಿಸ್ತೀನಿ. ನೋಡಿ ಎಷ್ಟು ಎತ್ತರವಾಗಿದೆ, ಭವ್ಯವಾಗಿದೆ. ಆ ಕಲಾಕೃತಿಯನ್ನ ನೋಡ್ಬೇಕು ಸ್ನೇಹಿತರೆ. ವಿಡಿಯೋದಲ್ಲಿ ನೋಡ್ತಿರಲ್ಲ ನೀವು, ಇದನ್ನ ನೀವು ನಿಮ್ಮ ಟಿವಿಗಳಲ್ಲಿ ಹಾಕೊಂಡು ನೋಡಿ, ಟಿವಿಯಲ್ಲಿ ನೀವು ಯೂಟ್ಯೂಬ್ ಅನ್ನ ಹಾಕೊಂಡು ನೋಡಿ ದಯವಿಟ್ಟು. ಯಾಕೆ ಅಂದ್ರೆ ಆ ಅದ್ಭುತವನ್ನ ನೋಡೋದು ಈ ನಿಮ್ಮ ಮೊಬೈಲ್ ಅಲ್ಲಿ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಎರಡನೇ ಮಹಡಿ. ಆ ಕಟ್ಟಡವನ್ನ ನಿರ್ಮಾಣ ಮಾಡಿದನಲ್ಲ, ಅದನ್ನ ಮೆಚ್ಚಬೇಕು. ಈಗಿನ ಆರ್ಕಿಟೆಕ್ಚರ್ಗಿಂತ ಆಗಿನ ಆರ್ಕಿಟೆಕ್ಚರ್ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಾವು ಇದರಿಂದ ನೋಡಬಹುದು ಸ್ನೇಹಿತರೆ. ಕೆಲವೊಂದು ಕಡೆ ಬಣ್ಣಗಳನ್ನ ಅವರು ನ್ಯಾಚುರಲ್ ಕಲರ್ ಅನ್ನ ಯೂಸ್ ಮಾಡಿದ್ರು, ಅದನ್ನು ನಮಗೆ ಕಾಣಿಸ್ತಾ ಇತ್ತು. ನೀವು ನಾನು ಹೇಳೋ ಸಜೆಷನ್ ಏನಂತ ಹೇಳಿದ್ರೆ, ಟಿವಿಲಿ ಹಾಕೊಂಡು ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನ ನೋಡಿ ಅಂತ ಹೇಳ್ತಿದ್ದೀನಿ. ಹಾಗೇನೆ ಈಗ ನೋಡಿ ಸ್ನೇಹಿತರೆ, ಸೊ ಆದಿಲ್ ಶಹಾ ಅವರು 3,000 ರಿಂದ 4,000 ಜನ ಸಂಗೀತಗಾರರನ್ನ ಇಟ್ಕೊಂಡಿದ್ರು ಅಂತ ಹೇಳಿದ್ನಲ್ಲ, ಹಾಗೇನೆ ಅವರೇ ತಂಬೂರಿ, ಸಿತಾರು, ವೀಣೆ, ಗಿಟಾರು ಇದನ್ನೆಲ್ಲ ಅವರೇ ಇದು ಮಾಡ್ತಿದ್ರಂತೆ, ಬಾರಿಸ್ತಾ ಇದ್ರಂತೆ. ಈ ಚಕ್ರವರ್ತಿಗೆ ಜಹಾಂಗೀರು ಮತ್ತು ಮೊಘಲ್ ರಾಯಭಾರಿ ಮಿರ್ಜಾ ಅಸದ್ ಬೇಗ್ ಅನ್ನೋರು ಪ್ರಶಂಸೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಇತಿಹಾಸದಲ್ಲಿ ನಾವು ತಿಳ್ಕೊಳ್ಬಹುದು ಸ್ನೇಹಿತರೆ. ಈಗ ಸ್ವಲ್ಪ ಎಲ್ಲ ಇದಾಗ್ತಾ ಇದೆ, ಶಿಥಿಲವಾಗ್ತಾ ಇದೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಹಾಗೇನೆ ಅಲ್ಲಿ ಸೆಕ್ಯೂರಿಟಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಹೆಣ್ಮಕ್ಳುಗಳು ಬಂದಾಗ ಸೆಕ್ಯೂರಿಟಿ ಪರ್ಪಸ್ಗೆ ಸ್ವಲ್ಪ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳು ಇದ್ರೆ ಒಳ್ಳೇದು. ಇದು ನೀರು ಇಲ್ಲದೆ ಇದ್ದ ಸಂದರ್ಭದಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂತಹ ವಿಡಿಯೋ. ಅವಾಗ ನೀರು ಇದ್ದ ಸಂದರ್ಭದಲ್ಲಿ ತೋರಿಸಿದೆ, ನೀರು ಇಲ್ಲದೆ ಇರೋ ಸಂದರ್ಭದಲ್ಲಿ ಅಲ್ಲಿ ತೋರಿಸ್ತಾ ಇದ್ದೀನಿ. ಆಯ್ತಾ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಇದು ಭಾಗ 1 ಅಷ್ಟೇ ಸ್ನೇಹಿತರೆ, ಭಾಗ 2, 3, 4 ಅಂತ ಹೇಳಿ ಬರುತ್ತೆ ವಿಜಯಪುರದ ಬಗ್ಗೆನೆ. ದಯವಿಟ್ಟು ದಯವಿಟ್ಟು ನಿಮ್ಮ ಯೂಟ್ಯೂಬ್ ಚಾನಲ್ ಆದಂತಹ ಮಾರ್ಕೋಹಳ್ಳಿ ಹಾಗೆ Kautilya Media ಎರಡನ್ನೂ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ತೀನಿ. ಕನ್ನಡದ ಹೆಮ್ಮೆಯ ಯೂಟ್ಯೂಬ್ ಚಾನಲ್ ಇದು. ನಾವು ತುಂಬಾ ಬೇರೆ ಬೇರೆ ಕಡೆ ಹೋಗಿ ನಿಮಗೋಸ್ಕರ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀವಿ. ಆ ವಿಡಿಯೋಗೆ ನಿಮ್ಮ ಮೆಚ್ಚುಗೆ ಇರಲಿ, ಹಾಗೇನೆ ಕಾಮೆಂಟ್ಸ್ ಮೂಲಕನೂ ತಿಳಿಸಿ. ನಿಮ್ಮ ಊರಲ್ಲಿ ಇನ್ಯಾವ್ದಾರ ಇದ್ರೆ ನಾವು ಅಲ್ಲಿಗೂ ಬಂದು ವಿಡಿಯೋ ಮಾಡ್ತೀವಿ ಅಂತ ಹೇಳ್ತಾ, ಆಯೋಜಿತ ಕಾರ್ಯಕ್ರಮಗಳು ಹಾಗೂ ಅಡ್ವರ್ಟೈಸ್ಗಳನ್ನು ಬೇಕಾದಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಧನ್ಯವಾದಗಳನ್ನ ತಿಳಿಸ್ತೇನೆ. ನಮಸ್ಕಾರ.